ಕಾರವಾರ ತಾಲೂಕಿನ ಕೆರವಡಿಯ ಶ್ರೀ ದುರ್ಗಾದೇವಿ ಪದವಿ ಪೂರ್ವ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ದೈಹಿಕ ಉಪನ್ಯಾಸಕ ಹಾಗೂ ಪ್ರಾಂಶುಪಾಲರಾದ ಕಿರಣ್ ವಿಠೋಬಾ ಗಾಂವ್ಕರ್ ಅವರನ್ನ ಅಭಿನಂದಿಸಿ ಬೀಳ್ಕೊಡಲಾಯಿತು. ಕಾರವಾರ ತಾಲೂಕಿನ ಕೆರವಡಿಯ ಶ್ರೀ ದುರ್ಗಾದೇವಿ ಪದವಿ ಪೂರ್ವ ಕಲಾ ಮತ್ತು ವಾಣಿಜ್ಯ ವಿದ್ಯಾಲಯದ ದೈಹಿಕ ಉಪನ್ಯಾಸಕ ಹಾಗೂ ಪ್ರಾಂಶುಪಾಲರಾದ ಕಿರಣ್ ವಿಠೋಬಾ ಗಾಂವ್ಕರ್ ಅವರು ಜುಲೈ ಮೂವತ್ತೊಂದರಂದು ಸೇವಾ ನಿವೃತ್ತಿ ಹೊಂದಿದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ಕರ್ನಾಟಕ ರಾಜ್ಯ ದೈಹಿಕ ಉಪನ್ಯಾಸಕರ ಸಂಘದ ಸದಸ್ಯರಾಗಿ, ಉತ್ತರ ಕನ್ನಡ ಜಿಲ್ಲೆಯ ದೈಹಿಕ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ಕಾರ್ಯಕ್ರಮಾಧಿಕಾರಿಯಾಗಿ ಸೇವೆ ಸಲ್ಲಿಸಿದರು ಹಾಗೂ ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜಿಲ್ಲಾ ಪದವಿ ಪೂರ್ವ ನಿರ್ದೇಶಕರ ಕ್ರೀಡಾ ಇಲಾಖೆಯ ಜಿಲ್ಲಾ ಸಂಯೋಜಕರಾಗಿಯೂ ಸಹ ಕಾರ್ಯನಿರ್ವಹಿಸಿದ್ದಾರೆ. ಇವರ ಸೇವಾವಧಿಯಲ್ಲಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳನ್ನು ಅತ್ಯುತ್ತಮ ಕ್ರೀಡಾಪಟುಗಳನ್ನಾಗಿ ತರಬೇತಿಗೊಳಿಸಿದರಲ್ಲದೆ ಅನೇಕ ಕ್ರೀಡಾಪಟುಗಳು ತಾಲೂಕು, ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರಮಟ್ಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗುವಲ್ಲಿ ಕಾರಣೀಕರ್ತರಾಗಿದ್ದಾರೆ ಮತ್ತು ಇವರು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ಸಂಘಟಿಸಿದ್ದರು. ಪ್ರಾಂಶುಪಾಲ್ ಕಿರಣ್ ವಿಠೋಬಾ ಗಾಂವ್ಕರ್ ಅವರು ತಮ್ಮ ಮೂವತ್ನಾಲ್ಕು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದರು. ಸೇವಾ ನಿವೃತ್ತಿ ಕಾರ್ಯಕ್ರಮದಲ್ಲಿ ಬಾಪೂಜಿ ಗ್ರಾಮೀಣ ವಿಕಾಸ್ ಸಮಿತಿಯ ಅಧ್ಯಕ್ಷರಾದ ವನಿತಾ ರಾಣೆ, ಪ್ರಧಾನ ಕಾರ್ಯದರ್ಶಿ ಕಿಶೋರ್ ರಾಣೆ, ಸದಸ್ಯರಾದ ಪಾಂಡುರಂಗ ನಾಯ್ಕ್, ಕೆರವಡಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ್, ಉಪಾಧ್ಯಕ್ಷೆ ದೀಪಾ ನಾಯ್ಕ್, ನಿವೃತ್ತ ಪ್ರಾಂಶುಪಾಲರಾದ ಪ್ರಕಾಶ್ ರಾಣೆ, ಡಿಆರ್ ನಾಯ್ಕ್, ಜಿಡಿ ಮನೋಜ್, ಹಿಂದಿ ಉಪನ್ಯಾಸಕರಾದ ಸಿಬಿ ರಾಣೆ, ಕನ್ನಡ ಉಪನ್ಯಾಸಕ ಉದಯ್ ದೇಸಾಯಿ, ನಿವೃತ್ತ ಉಪನ್ಯಾಸಕ ಆನಂದ್ ಶೆಟ್ಟಿ, ಕೆಆರ್ ಕಾಂಬ್ಳೆ, ನಿವೃತ್ತ ಮುಖ್ಯಾಧ್ಯಾಪಕ ಸತೀಶ್ ರಾಣೆ, ಪ್ರವೀಣ್ ತಾಮ್ಸೆ, ಬಾಲಚಂದ್ರ ನಾಯ್ಕ್, ಪ್ರಕಾಶ್ ನಾಯ್ಕ್, ಗೋಪಿನಾಥ್ ನಾಯ್ಕ್ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಿರಣ್ ಗಾಂವ್ಕರ್ ಅವರ ಪತ್ನಿ ಅಕ್ಷತಾ ಗಾಂವ್ಕರ್, ಮಗ ಸಾಯಿ ಗಾಂವ್ಕರ್, ಮಗಳು ಮಗಳು ಸಾಯಿಶ್ರೀ ಗಾಂವ್ಕರ್ ಅವರು ಅಭಿನಂದಿಸಿದರು. Canara plus news, Karwar.